ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇದರಲ್ಲಿ ಒಂದು ಒಳ್ಳೆಯ ನೆಗೆಟಿವ್ ಪಾತ್ರ ಸಿಕ್ಕಿದೆ ಅಂಡ್ it's an honour ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ನಾವು ಒಂದು ಪಾತ್ರ ಮಾಡೋದು. ನಮ್ಮ ಸೂಪರ್ ಸ್ಟಾರ್ ವಿಜಯ್ ಸರ್ ಅವ್ರ ಜೊತೆ ಅಂತೂ ಮಾಡೋದು it's really a good honour. ಯಾಕಂದ್ರೆ ಅವ್ರು ಏನು ನಮ್ಗೊಂದು ನರ್ವಸ್ನೆಸ್ ಇರತ್ತಲ್ವಾ, ಅವ್ರ ಜೊತೆ ಹೆಂಗಪ್ಪ ಆಕ್ಟ್ ಮಾಡೋದು ಏನು, ಅದು ಯಾವ್ದು ಒಂಚೂರು ಅನ್ನಿಸ್ಲಿಲ್ಲ. He was so humble, he was so down to earth. ಅದು ಫೈಟ್ ಬೇರೆ ಮಾಡಕ್ಕೆ ಅವ್ರ ಹತ್ರ ಒಂದ್ ಎರಡ್ ಮೂರು ಒದೆ ತಿನ್ನೋ ಬೇರೆ ಆಪರ್ಚುನಿಟಿ ಸಿಕ್ತು. ಅದು ಸಖತ್ ಭಯ ಆಗ್ತಾ ಇತ್ತು. ಬಟ್ ಹೂವ ಹೂವ ತರ ನೋಡ್ಕೊಂಡ್ರು, ಎಲ್ಲೂ ಏಟ್ ಅಂತೂ ಮಾಡ್ಲಿಲ್ಲ. ಭಯ ಅಂತೂ ಡೆಫಿನೆಟ್ಲಿ ಇತ್ತು. ಬಟ್ ಸಾಕಷ್ಟು ಕಲ್ತ್ಕೊಂಡೆ ಅವರಿಂದ. ಈ ಸಿನಿಮಾದಲ್ಲಿ ಒಬ್ಬ ಆಕ್ಟರ್ ಹೆಂಗೆ ಕ್ಯಾರವನ್ ಅಲ್ಲೇ ಅಲ್ಲ, ಯಾವಾಗ್ಲೂ ಸ್ಪಾಟ್ ಅಲ್ಲಿ ಇರ್ಬೇಕು ಅನ್ನೋ ವಿಷಯ ಆಗ್ಬೋದು. ಅಂಡ್ ಅವ್ರು ಎಷ್ಟು ಇನ್ವಾಲ್ವ್ಮೆಂಟ್ ಅಂದ್ರೆ, ಅವ್ರ ಇಡೀ ಸೀನ್ ಮುಗಿಯೋವರೆಗೂ ಅವ್ರು ಕ್ಯಾರವಾನ್ ಹೋಗ್ತಾನೆ ಇರ್ಲಿಲ್ಲ. ಯಾವಾಗ್ಲೂ ಆ ಗೆಟಪ್ ಅಲ್ಲೇ ಇರೋರು, ಅಲ್ಲೇ ಕೂತಿರೋರು ಒಂದ್ ಕಡೆ. ಅವ್ರು ಇದಾರೆ ಅಂತಾನು ಒಂದು ಫೀಲ್ ಆಗ್ತಾ ಇರ್ಲಿಲ್ಲ, ಅಷ್ಟು ಬೆರ್ತ್ ಬಿಡೋರು. ಅಂಡ್ ರಾಜ್ ಅವರು is like a brother. ಅವ್ರೊಂಥರ ನಾವೆಲ್ಲ ಮೆಡಿಟೇಷನ್ ಮಾಡಿ ಒಂದು ಸ್ಟೇಟ್ಗೆ ಹೋದ್ರೆ ಅವ್ರು ನ್ಯಾಚುರಲ್ ಆಗಿ ಆ ಸ್ಟೇಟ್ ಅಲ್ಲಿ ಇರ್ತಾರೆ. ಆಲ್ವೇಸ್ ಅವೇರ್, ಸುತ್ತಮುತ್ತ ಏನೇ ನಡೀತಾ ಇದ್ರು he's always very present and aware. And ಅವ್ರ ಒಂದು ಎಲ್ಡರ್ ಬ್ರದರ್ ಫೀಲಿಂಗ್ ಇದೆ ಅವ್ರಿಗೆ. ಎಲ್ಲಾರ್ನು he treats like a brother. ಯಾರಿಗೆ ಏನೇ ಸಣ್ಣದಿದಾದ್ರೂ he's always very responsive. And performance, acting ಅಂತೂ ಕೇಳಂಗೇ ಇಲ್ಲ. ಸೊ ಇದರಲ್ಲಿ ನನ್ ಜಡೇಶ್ ಸರ್ ನಿಜವಾಗ್ಲೂ I like to appreciate, because ತುಂಬಾ ಚೆನ್ನಾಗಿ ಒಂದ್ ಚಿಕ್ಕ ಚಿಕ್ಕ ಪಾತ್ರಕ್ಕೂ ಒಂದೊಂದು ಜೀವ ಕೊಟ್ಟಿದ್ದಾರೆ. ಯಾವ್ದು ಚಿಕ್ಕ ಪಾತ್ರ ಅನ್ನೋದೇ ಇಲ್ಲ ಅನ್ಸ್ತು ನನ್ಗೆ ಡಬ್ಬಿಂಗ್ ಅಲ್ಲಿ ಒಂದಷ್ಟು ರಶಸ್ ನೋಡಿದಾಗ. ಎಲ್ಲಾ ಪಾತ್ರಗಳು ಅಂಡ್ ರೈಟಿಂಗ್ ಅವರ ಸ್ಟ್ರೆಂತ್ ಇರ್ಬೋದು, ಅದು ಸಖತ್ತಾಗಿ ಕಾಣಿಸುತ್ತೆ ಇದ್ರಲ್ಲಿ. And thank you producer sir, thank you Surat. ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. I am always grateful. Thank you so much.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನನಗೆ ಈ ಥರ ಲೆಜೆಂಡ್ಸ್ ಮುಂದೆ
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇದರಲ್ಲಿ ಒಂದು ಒಳ್ಳೆಯ ನೆಗೆಟಿವ್ ಪಾತ್ರ ಸಿಕ್ಕಿದೆ ಅಂಡ್ it's an honour ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ನಾವು ಒಂದು ಪಾತ್ರ ಮಾಡೋದು. ನಮ್ಮ ಸೂಪರ್ ಸ್ಟಾರ್ ವಿಜಯ್ ಸರ್ ಅವ್ರ ಜೊತೆ ಅಂತೂ ಮಾಡೋದು it's really a good honour. ಯಾಕಂದ್ರೆ ಅವ್ರು ಏನು ನಮ್ಗೊಂದು ನರ್ವಸ್ನೆಸ್ ಇರತ್ತಲ್ವಾ, ಅವ್ರ ಜೊತೆ ಹೆಂಗಪ್ಪ ಆಕ್ಟ್ ಮಾಡೋದು ಏನು, ಅದು ಯಾವ್ದು ಒಂಚೂರು ಅನ್ನಿಸ್ಲಿಲ್ಲ. He was so humble, he was so down to earth. ಅದು ಫೈಟ್ ಬೇರೆ ಮಾಡಕ್ಕೆ ಅವ್ರ ಹತ್ರ ಒಂದ್ ಎರಡ್ ಮೂರು ಒದೆ ತಿನ್ನೋ ಬೇರೆ ಆಪರ್ಚುನಿಟಿ ಸಿಕ್ತು. ಅದು ಸಖತ್ ಭಯ ಆಗ್ತಾ ಇತ್ತು. ಬಟ್ ಹೂವ ಹೂವ ತರ ನೋಡ್ಕೊಂಡ್ರು, ಎಲ್ಲೂ ಏಟ್ ಅಂತೂ ಮಾಡ್ಲಿಲ್ಲ. ಭಯ ಅಂತೂ ಡೆಫಿನೆಟ್ಲಿ ಇತ್ತು. ಬಟ್ ಸಾಕಷ್ಟು ಕಲ್ತ್ಕೊಂಡೆ ಅವರಿಂದ. ಈ ಸಿನಿಮಾದಲ್ಲಿ ಒಬ್ಬ ಆಕ್ಟರ್ ಹೆಂಗೆ ಕ್ಯಾರವನ್ ಅಲ್ಲೇ ಅಲ್ಲ, ಯಾವಾಗ್ಲೂ ಸ್ಪಾಟ್ ಅಲ್ಲಿ ಇರ್ಬೇಕು ಅನ್ನೋ ವಿಷಯ ಆಗ್ಬೋದು. ಅಂಡ್ ಅವ್ರು ಎಷ್ಟು ಇನ್ವಾಲ್ವ್ಮೆಂಟ್ ಅಂದ್ರೆ, ಅವರ ಇಡೀ ಸೀನ್ ಮುಗಿಯೋವರೆಗೂ ಅವ್ರು ಕ್ಯಾರವಾನ್ ಹೋಗ್ತಾನೆ ಇರ್ಲಿಲ್ಲ. ಯಾವಾಗ್ಲೂ ಆ ಗೆಟಪ್ ಅಲ್ಲೇ ಇರೋರು, ಅಲ್ಲೇ ಕೂತಿರೋರು ಒಂದ್ ಕಡೆ. ಅವ್ರು ಇದಾರೆ ಅಂತಾನು ಒಂದು ಫೀಲ್ ಆಗ್ತಾ ಇರ್ಲಿಲ್ಲ, ಅಷ್ಟು ಬೆರ್ತ್ ಬಿಡೋರು. ಅಂಡ್ ರಾಜ್ ಅವರು He's like a brother. ಅವ್ರೊಂಥರ ನಾವೆಲ್ಲ ಮೆಡಿಟೇಷನ್ ಮಾಡಿ ಒಂದು ಸ್ಟೇಟ್ಗೆ ಹೋದ್ರೆ ಅವ್ರು ನ್ಯಾಚುರಲ್ ಆಗಿ ಆ ಸ್ಟೇಟ್ ಅಲ್ಲಿ ಇರ್ತಾರೆ. ಆಲ್ವೇಸ್ ಅವೇರ್, ಸುತ್ತಮುತ್ತ ಏನೇ ನಡೀತಾ ಇದ್ರು he's always very present and aware. And ಅವ್ರ ಒಂದು ಎಲ್ಡರ್ ಬ್ರದರ್ ಫೀಲಿಂಗ್ ಇದೆ ಅವ್ರಿಗೆ. ಎಲ್ಲಾರ್ನು he treats like a brother. ಯಾರಿಗೆ ಏನೇ ಸಣ್ಣದಿದಾದ್ರೂ he's always very responsive. And performance, acting ಅಂತೂ ಕೇಳಂಗೇ ಇಲ್ಲ. ಸೊ ಇದರಲ್ಲಿ ನನ್ ಜಡೇಶ್ ಸರ್ ನಿಜವಾಗ್ಲೂ I like to appreciate, because ತುಂಬಾ ಚೆನ್ನಾಗಿ ಒಂದ್ ಚಿಕ್ಕ ಚಿಕ್ಕ ಪಾತ್ರಕ್ಕೂ ಒಂದೊಂದು ಜೀವ ಕೊಟ್ಟಿದ್ದಾರೆ. ಯಾವ್ದು ಚಿಕ್ಕ ಪಾತ್ರ ಅನ್ನೋದೇ ಇಲ್ಲ ಅನ್ಸ್ತು ನನ್ಗೆ ಡಬ್ಬಿಂಗ್ ಅಲ್ಲಿ ಒಂದಷ್ಟು ರಶಸ್ ನೋಡಿದಾಗ. ಎಲ್ಲಾ ಪಾತ್ರಗಳು ಅಂಡ್ ರೈಟಿಂಗ್ ಅವರ ಸ್ಟ್ರೆಂತ್ ಇರ್ಬೋದು, ಅದು ಸಖತ್ತಾಗಿ ಕಾಣಿಸುತ್ತೆ ಇದ್ರಲ್ಲಿ. And thank you producer sir, thank you Surat. ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ. I am always grateful. Thank you so much.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನನಗೆ ಈ ಥರ ಲೆಜೆಂಡ್ಸ್ ಮುಂದೆ.